ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಯೋಗಿ ವೇಮನ ಜಯಂತಿ, ಯೋಗಿ ವೇಮನ ಜಯಂತಿ ಭಾಷಣ ನೋಡ್ತಾ ಇದೀವಿ. ಈ ಒಂದು ಭಾಷಣ ಅದಕ್ಕೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತ ಹೇಳಿ ಕೌನ್ಸಿಲ್ ಕಾಲ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಭಾಷಣ ತೆಗೆಯಲು ಪ್ರಯತ್ನ ಮಾಡ್ತೇನೆ. ಹಾಗೆ ಈ ಒಂದು ಭಾಷಣವನ್ನು ಯಾವ ರೀತಿ ಮಾಡಬೇಕು ತಿಳಿಸ್ತಾ ಹೋಗ್ತಾನೆ ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೋರಿ, ಪರ್ಫೆಕ್ಟ್ ಆಗ್ರಿ. ಅದಾದ ನಂತರ ಏನ್ ಮಾಡ್ತೀರಾ, ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನು ಮಾತ್ರ ಏನ್ ಮಾಡ್ತೀರಾ ಸ್ಟೆಪ್ ವೈಸ್ ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ. ಆಗ ನಿಮ್ ಭಾಷಣ ಅಂತಕ್ಕಂಥದ್ದು ಕೇಳೋರಿಗೆ ಅದ್ಭುತವಾಗಿರುತ್ತೆ, ರೈಟ್? ಹಾಗಾದ್ರೆ ನಮಗೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತಾನೆ. ಮೊದಲನೇ ಪಾಯಿಂಟ್, ಎಲ್ಲರಿಗೂ ಶುಭ ಮುಂಜಾನೆ ಅಥವಾ ಎಲ್ಲರಿಗೂ ಶುಭೋದಯ ಅಂತಕ್ಕಂಥದ್ದು ಹೇಳಿ. ಓಕೆ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಜು, ನನ್ನ ಹೆಸರು ರಾಜು. ಮೂರನೇ ಪಾಯಿಂಟ್ ನೋಡಿ, ಈ ಸುಂದರ ಸಮಯದಲ್ಲಿ, ಈ ಸುಂದರ ಸಮಯದಲ್ಲಿ ಮಹಾಯೋಗಿ, ಈ ಸುಂದರ ಸಮಯದಲ್ಲಿ ಮಹಾಯೋಗಿ ವೇಮನರ ಕುರಿತು, ವೇಮನರ ಕುರಿತು ಮಾತನಾಡಲು, ಮಾತನಾಡಲು ಬಯಸುತ್ತೇನೆ. ಮತ್ತು ನೋಡಿ, ಈ ಸುಂದರ ಸಮಯದಲ್ಲಿ ಮಹಾಯೋಗಿ ವೇಮನರ ಕುರಿತು ಮಾತನಾಡಲು ಬಯಸುತ್ತೇನೆ. ನಾಲ್ಕನೇ ಪಾಯಿಂಟ್, ವೇಮನರು ಒಬ್ಬ ಕವಿ, ಒಬ್ಬ ಕವಿ, ಒಬ್ಬ ಕವಿ, ಸಮಾಜ ಸುಧಾರಕ, ಸಮಾಜ ಸುಧಾರಕ ಹಾಗೂ ಶ್ರೇಷ್ಠ ವಚನಕಾರ, ಶ್ರೇಷ್ಠ ವಚನಕಾರ. ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಜು. ಈ ಸುಂದರ ಸಮಯದಲ್ಲಿ ಯೋಗಿ ವೇಮನರ ಕುರಿತು ಮಾತನಾಡಲು ಬಯಸುತ್ತೇನೆ. ವೇಮನರು ಒಬ್ಬ ಕವಿ, ಸಮಾಜ ಸುಧಾರಕ ಹಾಗೂ ಶ್ರೇಷ್ಠ ವಚನಕಾರ, ಶ್ರೇಷ್ಠ ವಚನಕಾರ. ಐದನೇ ಪಾಯಿಂಟ್, ವೇಮ ಭೂಪಾಲ, ವೇಮ ಭೂಪಾಲ ಮಲ್ಲಮಾಂಬೆ ದಂಪತಿಗಳಿಗೆ, ಮಲ್ಲಮಾಂಬೆ ದಂಪತಿಗಳಿಗೆ ಮೂಗಚಿಪಲ್ಲಿಯಲ್ಲಿ ಮೂಗಚಿಪಲ್ಲಿಯಲ್ಲಿ ವೇಮನರು ಜನಿಸಿದರು. ವೇಮನರು ಜನಿಸಿದರು. ಮತ್ತು ನೋಡಿ, ವೇಮ ಭೂಪಾಲ ಮಲ್ಲಮಾಂಬೆ ದಂಪತಿಗಳಿಗೆ ಮೂಗಚಿಪಲ್ಲಿಯಲ್ಲಿ ವೇಮನರು ಜನಿಸಿದರು. ಆರನೇ ಪಾಯಿಂಟ್, ಅವರ ಅಣ್ಣ ಅನವೇಮಾರೆಡ್ಡಿ ಅನವೇಮಾರೆಡ್ಡಿ ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮ ಹೇಮರೆಡ್ಡಿ ಮಲ್ಲಮ್ಮ. ಏಳನೇ ಪಾಯಿಂಟ್, ವೇಮನರು ವೇಶ್ಯೆಯ ಸ್ತ್ರೀಳ ಸಹವಾಸ ಮಾಡಿ ವೇಶ್ಯೆಯ ಸ್ತ್ರೀಯಳ ಸಹವಾಸ ಮಾಡಿ ಸಹವಾಸ ಮಾಡಿ ಸಂಪತ್ತು ಕಳೆದರೆಂದು ಸಂಪತ್ತು ಕಳೆದರೆಂದು ಹೇಳಲಾಗುತ್ತದೆ. ಮತ್ತು ನೋಡಿ, ವೇಮನರು ವೇಶ್ಯೆಯ ಸ್ತ್ರೀಗಳ ಸಹವಾಸ ಮಾಡಿ ಸಂಪತ್ತು ಕಳೆದರೆಂದು ಹೇಳಲಾಗುತ್ತದೆ. ಎಂಟನೇ ಪಾಯಿಂಟ್, ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮನ ಮಾತಿನಿಂದ ಹೇಮರೆಡ್ಡಿ ಮಲ್ಲಮ್ಮನ ಮಾತಿನಿಂದ ವೇಮನ ಯೋಗಿಯಾದ ವೇಮನ ಯೋಗಿಯಾದ ಯೋಗಿಯಾದರೆಂದು ಹೇಳಲಾಗುತ್ತದೆ. ಮತ್ತು ನೋಡಿ, ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮನ ಮಾತಿನಿಂದ ವೇಮನ ಯೋಗಿಯಾದರೆಂದು ಹೇಳಲಾಗುತ್ತದೆ. ಒಂಬತ್ತನೇ ಪಾಯಿಂಟ್, ಕನ್ನಡದಲ್ಲಿ ಸರ್ವಜ್ಞ ಕನ್ನಡದಲ್ಲಿ ಸರ್ವಜ್ಞ ಅದೇ ತೆರನಾಗಿ ತೆಲುಗಿನಲ್ಲಿ ತೆಲುಗಿನಲ್ಲಿ ವೇಮನ ಅವರು ವೇಮನ ಅವರು ವೇಮನ ಶತಕಗಳು ವೇಮನ ಶತಕಲು ವೇಮನ ಶತಕಲು ರಚಿಸಿದರು. ಇಲ್ಲಿ ಸರ್ವಜ್ಞಂದು ಮೂರು ಸಾಲುಗಳ ಪದ್ಯ ಆದ್ರೆ ವೇಮನರು ನಾಲ್ಕು ಸಾಲುಗಳ ಪದ್ಯ ಆಗಿರ್ತದೆ. ನಿಮಗೆ ಗೊತ್ತಿರಲಿ ಅಂತ ಇನ್ಫಾರ್ಮೇಶನ್ ಹೇಳ್ತದೆ ಏನಿದು, ಓಕೆನಾ? ಆ ಹತ್ತನೇ ಪಾಯಿಂಟ್, ಕೊನೆಯ ಪಾಯಿಂಟ್ ನೋಡಿ. ಅವರು ಆಂಧ್ರ ಪ್ರದೇಶದ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯ ಕಡಪ ಜಿಲ್ಲೆಯ ಕದಿರು ತಾಲೂಕಿನ ಕದಿರು ತಾಲೂಕಿನ ಕಟಾರುಪಳ್ಳಿಯಲ್ಲಿ ಕಟಾರುಪಳ್ಳಿಯಲ್ಲಿ ಅವರ ಸಮಾಧಿ ಇದ್ದು ಅವರ ಸಮಾಧಿ ಇದ್ದು ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ ಎಂದು ತಿಳಿಸುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ವೇಮನರಿಗೆ ಜಯವಾಗಲಿ, ಯೋಗಿ ವೇಮನರಿಗೆ ಜಯವಾಗಲಿ. ಮತ್ತೊಮ್ಮೆ ನೋಡಿ, ಅವರು ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯ ಕದಿರು ತಾಲೂಕಿನ ಕಟಾರುಪಳ್ಳಿಯಲ್ಲಿ ಅವರ ಸಮಾಧಿ ಇದ್ದು ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ ಎಂದು ತಿಳಿಸುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ನನ್ನ ಭಾಷಣ ಮುಗಿಸುತ್ತೇನೆ. ವೇಮನರಿಗೆ ಜಯವಾಗಲಿ, ವೇಮನರಿಗೆ ಜಯವಾಗಲಿ, ವೇಮನರಿಗೆ ಜಯವಾಗಲಿ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಭಾಷಣ ತಕ್ಕಂತ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತೆಗೆದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನುಡಿಸಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching. Bye.